ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಇಂದು ಶ್ರಾವಣ ಸಾಯಿಬಾಬಾ ಮತ್ತು ಶಿವದೇವರ ವಿಶೇಷ tarot ಸಂದೇಶ ಏನಿದೆ ಮತ್ತು ನಿಮ್ಮ ಜೀವನದಲ್ಲಿ ಶಿವದೇವರು ಏನೆಲ್ಲ ಬದಲಾವಣೆಯನ್ನು ತರುತ್ತಿದ್ದಾರೆ ಎಂದು tarot ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ಮಾಸದಲ್ಲಿ ಭಕ್ತಿ, ಶ್ರದ್ಧೆ ಮತ್ತು ಶುದ್ಧ ಮನಸ್ಸಿಗೆ ದೊರೆಯುವ ಕೃಪೆ ಅಪಾರವಾಗಿದೆ. ಈ ವಿಡಿಯೋ ನಿಮಗೆ ಸಿಕ್ಕಿದ್ದರೆ, ದೊರೆತಿದ್ದರೆ ನೀವು ಅದೃಷ್ಟವಂತರೆಂದೇ ಹೇಳಬಹುದು. ಬಾಬಾರವರು ಮತ್ತು ಶಿವದೇವರು ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಒಂದು ಅದ್ಭುತ ಮತ್ತು ಕೃಪೆಗೆ ಅರ್ಹರು ಎಂದು ಬಾಬಾರವರು ಸೂಚಿಸುತ್ತಿದ್ದಾರೆ. ಸ್ನೇಹಿತರೆ, ನಿಮಗೆ ಏನು ಅಡ್ವೈಸಸ್ಗಳಿದ್ದಾವೆ ಅಂತಂದರೆ, ನಿಮ್ಮ ಜೀವನದಲ್ಲಿ ದೇವರ ಜ್ಞಾನ ಜಾಗೃತವಾಗುತ್ತಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ಪಾಸಿಟಿವ್, ಸಕಾರಾತ್ಮಕ ಶಕ್ತಿ ನಿಮ್ಮೊಳಗಡೆ ಉದ್ಭವವಾಗ್ತಿದೆ. ಈ ಶಕ್ತಿಯಿಂದಾಗಿ ನಿಮಗೆ ಎಲ್ಲವೂ ನಿಮ್ಮ ಇಷ್ಟಾರ್ಥವು ಶೀಘ್ರವಾಗಿ ಈಡೇರಲು ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಯಾರು ಎಷ್ಟೇ ನಿಮ್ಮ ಮೇಲೆ ನೆಗೆಟಿವಿಟಿನ ಹರಿಸಿದರು, ಏನು ಅವ್ರಿಗೆ ಒಂದು ಕೆಟ್ಟ ಕಣ್ಣು ಅಂತ ಹೇಳ್ತಾರಲ್ಲ, ಅದು ನಿಮ್ಮ ಮೇಲೆ ಪ್ರಭಾವ ಬೀರದ ಹಾಗೆ ಈ ಡಿವೈನ್ ಎನರ್ಜಿ ಪಾಸಿಟಿವಿಟಿ ನಿಮ್ಮಲ್ಲಿ ಇರೋದ್ರಿಂದ ಅದು ತಡೆಗಟ್ಟುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಶಿವ ಆಗಿರ್ಬೋದು, ಸಾಯಿಬಾಬಾನೇ ಆಗಿರ್ಬೋದು, ಯಾವುದೇ ದೇವರಾಗಿದ್ರೂ ಎಲ್ಲ ಡಿವೈನ್ಗಳು ಒಂದೇನೆ ಅಂತೇಳಿ ಒಂದು ಸೂಚನೆಯನ್ನು ಕೊಡ್ತಿದ್ದಾರೆ. ಆ ಒಂದು ಸೂಚನೆಯಲ್ಲಿ ಏನಿದೆ ಅಂತಂದರೆ, ನಾವೆಲ್ಲರೂ ಎಲ್ಲ ಇನ್ನು ದೇವರುಗಳು ಅಂತಂತಂದರೆ ಗುರುಗಳು ಬೇರೆ ಎಲ್ಲ. ಈಗ ನಾವು ದೇವರನ್ನ ಕಾಣಬೇಕು ಅಂತಂದರೆ ನಮಗೆ ಗುರುಗಳ ಮೊರೆ ಹೋಗಲೇಬೇಕು. ಅದೇ ರೀತಿ ನಮಗೆ ಸಾಯಿಬಾಬಾ ಸಿಕ್ಕಿದ್ದಾರೆ ಅಲ್ವಾ? ಆ ಸಾಯಿಬಾಬಾನೇ ನಾವು ಶಿವನ ರೂಪದಲ್ಲಿ ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಒಂದು ಕೆಲಸಗಳು ಶೀಘ್ರವಾಗಿ ಆಗುತ್ತೆ. ನಮ್ಮಲ್ಲಿ ಏನು ಬ್ಲಾಕೇಜಸ್ಗಳಿದಾವಲ್ಲ ಅವೆಲ್ಲ ಕ್ಲಿಯರ್ ಆಗೋದಕ್ಕೆ ಸಹಾಯ ಆಗುತ್ತೆ. ನಾವು ಎಲ್ಲ ಒಂದೇ ಅಂತೇಳಿ ಶಿವ ಒಂದು ಮೆಸೇಜ್ನ ಕೊಡ್ತಿದ್ದಾರೆ. ಕೆಲವರು ಬಾಬನ ಶಿವನ ರೂಪದಲ್ಲಿ ಆರಾಧನೆ ಮಾಡ್ತಾರೆ, ರಾಮ, ಕೃಷ್ಣ. ಇಲ್ಲಿ ಏನು ಅಂತಂದರೆ ಡಿವೈನ್ ಒನ್ನೆಸ್ ಅನ್ನೋ ಕಾರ್ಡ್ ಅದನ್ನೇ ಸೂಚಿಸ್ತಿದೆ. ನಾವೆಲ್ಲರೂ ಸುಪ್ರೀಂ, ನಾವೆಲ್ಲರೂ ಇಲ್ಲಿ ಒಂದೇನೆ, ನಾವು ಬೇರೆ ಬೇರೆ ಅಲ್ಲ, ಬೇರೆ ಬೇರೆ ರೂಪಗಳಿಂದ ಬರ್ತಿದ್ದೀವಿ ಅಷ್ಟೇನೆ, ನಿಮ್ಮ ಒಳಿತಿಗಾಗಿ ಬರ್ತಿದ್ದೀವಿ ಅಂತ ಒಂದು ಮೆಸೇಜ್ನ ಕೊಡ್ತಿದ್ದಾರೆ. ನೀವು ನನ್ನನ್ನು ಶಿವನ ರೂಪದಲ್ಲಾದರೂ ಆರಾಧನೆಯನ್ನಾದರೂ ಮಾಡಿ, ಅಥವಾ ಸಾಯಿಬಾಬಾರವರ ರೂಪದಲ್ಲಿ ಆದರೂ ನೀವು ಆರಾಧನೆಯನ್ನು ಮಾಡಿದ್ರೂ ನಾನು ನಿಮಗೆ ಆಶೀರ್ವದಿಸುತ್ತೇನೆ. ನೀವು ಏನು ಕೇಳ್ತಿರಲ್ಲ ಅದನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಒಂದು ಮೆಸೇಜ್ನ ಕೊಡ್ತಿದ್ದಾರೆ ಇಲ್ಲಿ. ಇನ್ನು ಕೆಲವರಿಗೆ ಸೌಲ್ ಗ್ರೂಪ್ ಅಂತಂತಂದರೆ, ನಾನು ನಿಮಗೆ ಬೇರೆ ಒಂದು ಗ್ರೂಪ್ ಮೂಲಕ, ಒಂದು ಗುಂಪುಗಳ ಮೂಲಕ ನಿಮಗೆ ಸಹಾಯ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ನೀವು ನನಗೆ ನನ್ನ ಈ ಕೆಲಸಗಳು ಆಗಲಿ, ನನಗೆ ನಿಮ್ಮ ಕೆಲವೊಂದು ವಿಷಯಗಳಿಗೆ ನನಗೆ ನಿಮ್ಮ ಸಹಾಯ ತುಂಬಾ ಅವಶ್ಯಕತೆ ಇದೆ ಅಂತೇಳಿ ಪ್ರಾರ್ಥಿಸ್ತಿರ್ತೀರ. ಅಂಥವರಿಗೋಸ್ಕರ ನಾನು ಒಂದು ಗ್ರೂಪ್ ಮೂಲಕ, ಒಂದು ಗುಂಪುಗಳ ಮೂಲಕ ನಿಮಗೆ ಸಹಾಯ ಮಾಡೋದಕ್ಕೆ ಬರ್ತಿದ್ದೀನಿ ಅಂತಲೇ ಹೇಳ್ತಿದ್ದಾರೆ. ಅದು ಯಾವ ರೀತಿ ಹೇಗೆ ಅಂತ ನೀವು ಕೇಳಿದರೆ, ಈಗ ಅದು ಡಿವೈನ್ ಗ್ರೂಪ್ ಆದರೂ ಆಗಿರ್ಬೋದು, ಮೆಡಿಟೇಷನ್ ಗ್ರೂಪ್ ಆದರೂ ಆಗಿರಬಹುದು, ಅಥವಾ ನೀವು ಸ್ಕೂಲು, ಕಾಲೇಜು ಅಥವಾ ಒಂದು ಕೆಲಸಗಳಲ್ಲಿ ಎಲ್ಲೇ ಇರಲಿ, ಒಂದು ನಿಮಗೆ ಗೊತ್ತಿಲ್ಲದ ಒಂದು ಗ್ರೂಪ್ನ ಬಿಲ್ಡ್ ಆಗುತ್ತೆ. ಅದನ್ನು ನೀವು ಅರ್ಥ ಮಾಡಿಕೊಂಡು ಅಲ್ಲಿ ನೀವು ಕರೆಕ್ಟಾಗಿ ಕಮ್ಯುನಿಕೇಟ್ ಮಾಡಿದ್ರೆ ನಿಮಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ನಿಮ್ಮ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಆ ಒಂದು ಗ್ರೂಪ್ ಅದರೊಳಗೂ ನಿಮಗೆ ಮೆಡಿಟೇಷನಿಗೆ ಸಂಬಂಧಪಟ್ಟಂಗೆ ಏನಾದರೂ ನಿಮಗೆ ಸಿಕ್ತು ಅಂತಂದರೆ ಅದು ನಿಮ್ಮ ಜೀವನದ ಗುರಿ ಏನಿದೆಯೋ ಅದನ್ನು ಸಾಧಿಸಲು ನಿಮಗೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬಹುದು. ಹಾಗಾಗಿ ನೀವು ಆ ಒಂದು ಗ್ರೂಪ್ನ ಕರೆಕ್ಟಾಗಿ ಚೂಸ್ ಮಾಡಿರಿ, ಅರ್ಥ ಮಾಡಿಕೊಂಡು ನಿಮ್ಮ ಆಸೆನ ಈಡೇರಿಸ್ಕೊಳ್ರಿ ಆ ಗ್ರೂಪ್ನ ಮೂಲಕ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ನಿಮ್ಮ ಆತ್ಮ ಬಂಧುಗಳ ಜೊತೆ ಇದ್ದೀರಾ ಅಂತಲೇ ಹೇಳ್ತಿದ್ದಾರೆ. ನಿಮ್ಮ ಜೀವನದ ಗುರಿಗೆ ನೀವು ಒಬ್ಬರಲ್ಲ, ನಿಮಗೆ ಎಲ್ಲರ ಸಹಕಾರ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಮ ನಂಬಿಕೆ ಮತ್ತು ಶ್ರದ್ಧೆ ಬಹಳನೇ ಮುಖ್ಯ. ಅದು ಇದ್ದರೆ ನೀವು ಏನನ್ನ ಬೇಕಾದರೂ ಸಾಧನೆ ಮಾಡಬಹುದು. ಆ ನಂಬಿಕೆ ಶ್ರದ್ಧೆನ ನೀವು ನನಗೆ ಅರ್ಪಿಸಿರಿ, ನಾನು ನಿಮ್ಮ ಎಲ್ಲ ಸಂಕಟಗಳಿಂದ ನಾನು ನಿಮಗೆ ಹೊರಗೆ ಬರೋ ಹಾಗೆ ಮಾಡ್ತೀನಿ. ಆ ಶಕ್ತಿ ಕೂಡ ನಿಮ್ಮ ಒಳಗಡೆನೇ ಇದೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಈ ಮಾಸದ ಕೊನೆಯಲ್ಲಿ ಹಣದ ಅವಕಾಶಗಳು ಪ್ರವಾಹದಂತೆ ಬರುತ್ತೆ. ಅಂದರೆ ಈಗ ನಾವು ಕೆಟ್ಟದ್ದನ್ನು ಯಾಕೆ ಪ್ರವಾಹ ಅನ್ನೋ ವರ್ಡ್ ಯೂಸ್ ಮಾಡಬೇಕು? ಪ್ರವಾಹ ಅಂತ ನಮಗೆ ಹಣ ಎಲ್ಲ ಕಡೆಯಿಂದ ಹರಿದು ನುಗ್ಗಿ ನಮಗೋಸ್ಕರ ಬರ್ತಿದೆ ಅಂತೇಳಿ ಫೀಲ್ ಮಾಡೋದು ಕೂಡ ಒಂದು ಪಾಸಿಟಿವ್ ವರ್ಡ್. ಪ್ರವಾಹ ಅನ್ನೋ ಪದ ಏನಿದೆ ಅದು ನೆಗೆಟಿವ್ ಅಲ್ಲ, ಒಂದು ಹೆಚ್ಚು ಅನ್ನೋದನ್ನು ಸೂಚಿಸುತ್ತೆ. ಹಣವು ನಿಮಗೆ ಎಲ್ಲ ಮೂಲಗಳಿಂದ ಹರಿದು ಬರುತ್ತೆ, ಹಣದ ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಮನೆ ವಿಷಯವಾಗಿ ಬಾಡಿಗೆ ಮನೆಯಲ್ಲಿದ್ದೀನಿ, ಸ್ವಂತ ಮನೆ ಆಗುತ್ತೋ ಇಲ್ವೋ ಅಂತ ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಅದಾಗುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನೀವು ಶಿವನಿಗೆ ಮತ್ತು ಪಾರ್ವತಿಗೆ ಪ್ರಾರ್ಥನೆ ಮಾಡಿರಿ ಅಂತಲೂ ಹೇಳ್ತಿದ್ದಾರೆ. ಇಲ್ಲಿ ಇದು ಬಹಳ ವಿಶೇಷವಾಗಿದೆ ಅಂತಲೇ ಹೇಳ್ತಿದ್ದಾರೆ. ಆ ಒಂದು ಶಕ್ತಿ ಏನು ಹೇಳ್ತಿದೆ ಅಂದರೆ ಶಿವ ಮತ್ತು ಶಕ್ತಿ ನಿಮ್ಮೊಳಗಡೆ ಇದೆ, ಅದನ್ನು ನೀವು ಅರ್ಥ ಮಾಡಿಕೊಂಡು ಬ್ಯಾಲೆನ್ಸ್ನ ಮಾಡಿರಿ ಅಂತ ಹೇಳ್ತಿದ್ದಾರೆ. ಈಗ ಹೆಂಗೆ ಅಂತಂದರೆ ಹೆಣ್ಣು ಮಕ್ಕಳಲ್ಲಿ ಕೆಲವು ಗಂಡು ಮಕ್ಕಳ ಗುಣಗಳಿರ್ತವೆ. ಹೇಗೆ ಅಂದರೆ ಧೈರ್ಯವಾಗಿರೋದು, ತುಂಬ ಡೇರಿಂಗಾಗಿ ಮಾತಾಡೋದು, ಏನೇ ಬರಲಿ ನಾನು ಮಾಡ್ತೀನಿ ಅಂತಕ್ಕಂಥ ಗುಣಗಳಾಗಿರಲಿ. ಈಗ ಗಂಡು ಮಕ್ಕಳೇನೆಲ್ಲ ಆದರೆ ಪ್ರೀತಿಯ ಗುಣ, ಕರುಣೆ ಹೆಣ್ಮಕ್ಳಲ್ಲಿ ಇರ್ತೈತಲ್ಲ, ಕರುಣೆ, ಪ್ರೀತಿ, ದಯೆ, ಈ ಥರ ಗುಣಗಳು ಗಂಡು ಮಕ್ಕಳಲ್ಲಿರುತ್ತೆ. ಅದನ್ನು ಕರೆಕ್ಟಾಗಿ ಬ್ಯಾಲೆನ್ಸ್ನ ಮಾಡಿರಿ ಅಂತ ಹೇಳ್ತಿದ್ದಾರೆ ನಿಮಗೆ. ಇನ್ನು ನಿಮ್ಮ ಮನಸ್ಸಿಗೆ ಸಮಾಧಾನ, ಶಾಂತಿನೂ ದೊರಕುತ್ತೆ. ಯಾಕೆಂತಂದರೆ ಇದು ನನ್ನ ಒಂದು ಮೆಸೇಜ್ ಆಗಿದೆ. ನನ್ನ ಒಂದು ಮಾತುಗಳನ್ನು ನೀವು ಅರ್ಥ ಮಾಡ್ಕೊಳೋದ್ರಿಂದ ನಿಮಗೇನು ಶಾಂತಿ, ಸಮಾಧಾನ, ನೆಮ್ಮದಿ ಬೇಕಿರುತ್ತೆ ಅದು ಸಿಗುತ್ತೆ. ಅದಕ್ಕೋಸ್ಕರ ನೀವು ಓಂ ನಮಃ ಶಿವಾಯ ಅಂತೇಳಿ ನೀವು ಜಪ ಮಾಡಿ ಅಂತಲೂ ಹೇಳ್ತಿದ್ದಾರೆ. ಇದರಿಂದ ನಿಮ್ಮ ಮನಸ್ಸು ಶುದ್ಧವಾಗುತ್ತೆ, ನಿಮ್ಮಲ್ಲಿ ಏಕಾಗ್ರತೆ ಮೂಡುತ್ತೆ, ಆಮೇಲೆ ನಿಮ್ಮ ಚಿತ್ತ ಒಂದೇ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಯಾವುದೇ ನೋವುಗಳಿರಲಿ, ಯಾವುದೇ ಸಂಕಟಗಳು, ಯಾವುದೇ ಬಾಧೆಗಳು ಏನಿದಾವಲ್ಲ ಅವನ್ನೆಲ್ಲ ರಿಲೀಸ್ ಮಾಡಿಬಿಡ್ರಿ ಅಂತಲೂ ಒಂದು ಮೆಸೇಜ್ನ ಕೊಡ್ತಿದ್ದಾರೆ. ಅವನ್ನ ನೀವು ಮನಸ್ಸೊಳಗಡೆ ಇಟ್ಟುಕೊಂಡು ಕೊರಗ್ತಿದ್ದೀರಾ, ಆ ಒಂದು ಯೋಚನೆಗಳಿಂದ ಹೊರಗೆ ಬನ್ನಿ. ಈ ಏನು ಭೀತಿ ಇದೆಯಲ್ಲ, ಈ ಭೀತಿನೆಲ್ಲ ನಾನು ಕತ್ತರಿಸಿ ಹಾಕ್ತಿದ್ದೀನಿ, ಅದು ನಿಮ್ಮ ಜೀವನದಿಂದ ಹೋಗುತ್ತೆ. ಇನ್ನು ಏನಿದ್ರು ನಿಮ್ಮಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ದೊರಕುತ್ತೆ ಅಂತಲೇ ಹೇಳ್ತಿದ್ದಾರೆ ಇಲ್ಲಿ. ಇನ್ನು ಕೆಲವ್ರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ನಿಮ್ಮ ಒಳಗಡೆ ಮುಂದೆ ಜೀವನನ ಸಾಗಿಸ್ಕೊಂಡು ಹೋಗೋಷ್ಟು ತಾಕತ್ತು ನಿಮ್ಮ ಒಳಗಡೆ ಇದೆ, ಕುಗ್ಗಿ ಕುತ್ಕೊಂಡು ಬಿಟ್ಟಿದ್ದೀರಾ, ಹಾಗೆ ಕುಗ್ಗೋದಕ್ಕೆ ಹೋಗಬೇಡಿ.
ಗುರಿ ಇನ್ನೊಂದು ಸ್ವಲ್ಪ ದೂರದಲ್ಲಿದೆ, ಇನ್ನೊಂದು 10 ಮೆಟ್ಲು ದೂರದಲ್ಲಿ ಇದ್ದೀರಂತ ನೀವು ಅಂದ್ಕೊಂಡಿದ್ದೀರ, ಆದರೆ ಅದು ಇನ್ನೊಂದು 3 ಮೆಟ್ಲಲ್ಲೇ ಇದೆ. ನೀವು ಯಾಕೆ ಇಷ್ಟೆಲ್ಲ ಪ್ರಯತ್ನ ಮಾಡಿ ನನ್ನ ಕೈನಲ್ಲಿ ಇನ್ನೂ ಆಗಲ್ಲ ಅಂತ ಕೂತ್ಕೊಂಡಿದ್ದೀರಾ? ನೀವು ಸೋತು ಹೋಗೋದಕ್ಕೆ ಹೋಗಬೇಡಿ. ನಾನು ನಿಮಗೆ ನಂದಿಯ ರೂಪದಲ್ಲಿ, ನನ್ನ ಜೊತೆ ನಂದಿ ಹೇಗಿರ್ತಾನೋ ಅದೇ ರೀತಿ ನಾನು ನಿಮ್ಮ ಜೊತೆ ಇದ್ದು ನಿಮ್ಮ ಜೀವನನ ಆ 3 ಮೆಟ್ಟಲುಗಳನ್ನು ಮುಟ್ಟಿಸೋದಕ್ಕೆ ಸಹಾಯ ಮಾಡ್ತೀನಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಇಲ್ಲಿ ಶಿವ ಮತ್ತು ಸಾಯಿಬಾಬಾ ಒಂದು ಮೆಸೇಜ್ನ ಕೊಡ್ತಿದ್ದಾರೆ. ಸ್ನೇಹಿತರೆ, ಪ್ರಯತ್ನ ಮಾಡಿ, ನಿಲ್ಸೋದಕ್ಕೆ ಹೋಗಬೇಡಿ. ಈ ಇಷ್ಟು ದಿನದ ಪ್ರಯತ್ನವೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ. ಮತ್ತೆ ಮೊದಲಿನಿಂದ ಏಕೆ ಪ್ರಾರಂಭಿಸೋದಕ್ಕೆ ಹೋಗ್ತಿದ್ದೀರಾ? ಈಗ ಮಾಡ್ತಿರೋ ಪ್ರಯತ್ನಕ್ಕೆ ಇನ್ನೊಂದು ಸ್ವಲ್ಪ ಶ್ರಮ ಹಾಕೋದ್ರಿಂದ ನಿಮ್ಮ ಇಷ್ಟಾರ್ಥ, ನಿಮ್ಮ ಒಂದು ಏನು ಗುರಿ ಇದೆಯೋ ಅದು ಶೀಘ್ರದಲ್ಲೇ ಮುಟ್ಟುತ್ತೀರಾ ಇನ್ನು ಕೆಲವು ತಿಂಗಳುಗಳಲ್ಲಿ ಅಂತ ಹೇಳ್ತಿದ್ದಾರೆ ಬಾಬಾ ಇಲ್ಲಿ. ನೀವು ದೃಢ ನಿರ್ಧಾರದಿಂದ ನೀವು ಪ್ರಯತ್ನ ಮಾಡಿದ್ರೆ, ಮುಂದುವರೆದ್ರೆ ನೀವು ಹೆಂಗೆ ಅಂತಂದರೆ ಇನ್ನು 3 ಮೆಟ್ಟಿಲುಗಳಂದರೆ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ ಈಡೇರಿ ಬಿಡುತ್ತೆ, ಸಿಕ್ಕಿಬಿಡುತ್ತೆ ಅಂತಲೂ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ನನ್ನ ಜೀವನ ಇಷ್ಟೇನಾ, ಮುಗ್ದೋಗ್ಬಿಡ್ತಾ, ನಾನೇನು ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ಬಿಟ್ಟೆ, ಹೇಗೆ ನಾನು ಇದರಿಂದ ಸಕ್ಸಸ್ ಅನ್ನೋದಿಲ್ವಾ, ಏನಾದರೂ ನನಗೆ ಹೊಸ ಹೊಸ ಒಂದು ಬದಲಾವಣೆ ನನ್ನ ಜೀವನದಲ್ಲಿ ಬರುತ್ತಾ ಅಂತ ನೀವು ಕೇಳ್ತಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಸ್ಟಾರ್ಟ್ ಆಗಿದೆ, ಶುರುವಾಗಿದೆ ಅಂತಲೇ ಹೇಳ್ತಿದ್ದಾರೆ. ಈಗ ಏನು ಕಳ್ಕೊಂಡಿದ್ದೀರಾ, ಏನು ಪಡ್ಕೊಂಡಿದ್ದೀರಲ್ಲ, ಅದರಲ್ಲಿ ನೀವು ಒಳ್ಳೊಳ್ಳೆ ಪಾಠನ ತಿಳ್ಕೊಂಡಿದ್ದೀರಾ, ಕಲ್ತ್ಕೊಂಡಿದ್ದೀರಾ ಅಂತಲೇ ಹೇಳ್ತಿದ್ದಾರೆ. ಅವನ್ನ ಅರ್ಥ ಮಾಡಿಕೊಂಡು ನೀವು ಹಳೆ ಪರಿಸ್ಥಿತಿಯಿಂದ ಹೊರ ಬಂದರೆ ಒಳ್ಳೊಳ್ಳೆ ಅವಕಾಶಗಳು ನಿಮ್ಮ ಜೀವನದಲ್ಲಿ ಸಿಗುತ್ತೆ, ಹೊಸ ಅಧ್ಯಾಯನೇ ಪ್ರಾರಂಭ ಆಗುತ್ತೆ ನನ್ನ ಆಶೀರ್ವಾದದಿಂದ ಅಂತ ಹೇಳ್ತಿದ್ದಾರೆ. ನಿಮಗೆ ಜೀವನದಲ್ಲಿ ಏನಾದರೂ ಬದಲಾವಣೆ ಬೇಕು ಅಂದರೆ ಹಳೆಯದನ್ನು ಬಿಟ್ಟು ಬಿಡಿ, ಹೊಸದನ್ನು ನೀವು ಖುಷಿ ಖುಷಿಯಾಗಿ ಸ್ವಾಗತಿಸಿ ಅಂತ ಹೇಳ್ತಿದ್ದಾರೆ. ಇದರಿಂದ ನಿಮ್ಮ ಇಂಟ್ಯೂಷನ್ ಪವರ್ ಒಳಗಡೆ ಏನಿದೆಯಲ್ಲ ಆ ಒಂದು ಪವರ್ನ ನೀವು ಅರ್ಥ ಮಾಡ್ಕೊಳ್ರಿ, ನಿಮ್ಮ ಒಳನೋಟದ ಶಕ್ತಿ ಹೆಚ್ಚನ್ನು ಮಾಡ್ಕೊಳ್ರಿ. ನನ್ನ ಒಂದು ಧ್ಯಾನ ಜಪ ಮಾಡೋದ್ರಿಂದ, ದಾನ ಧರ್ಮ ಮಾಡೋದ್ರಿಂದ, ಪ್ರಾರ್ಥನೆ ಮಾಡೋದ್ರಿಂದ ಇವೆಲ್ಲ ಸಾಧ್ಯ ಆಗುತ್ತೆ. ಪಾಸಿಟಿವ್ ಆಗಿ ಥಿಂಕ್ ಮಾಡಿರಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಒಳಗಿನ ಧ್ವನಿ ಏನು ನಿಮಗೆ ಕೂಗಿ ಹೇಳ್ತಿದೆಯಲ್ಲ ಅದನ್ನು ನೀವು ಕೇಳಿಸ್ಕೊಳ್ರಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ಯಾರಾದರೂ ನಿಮಗೆ ಮೋಸ ಮಾಡ್ತಕ್ಕಂತಹ ಚಾನ್ಸಸ್ ಜಾಸ್ತಿ ಇದೆ. ಪ್ರೀತಿ ವಿಷಯದಲ್ಲೇ ಆಗಿರಲಿ, ಹಣದ ವಿಷಯದಲ್ಲೇ ಆಗಿರಲಿ, ಅಥವಾ ಸಂಬಂಧಗಳಲ್ಲಿ ನಂಬಿಕೆ ಇಟ್ಟು ಏನಾದರೂ ಹೇಳಿರ್ತೀರ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ, ವಿಚಾರ ಮಾಡಿ ಮಾತಾಡಿಸ್ರಿ. ಯಾರನ್ನಾದರೂ ನಂಬೋದಕ್ಕೆ ಮೊದಲು ನೀವು 100 ಸಾರಿ ಯೋಚಿಸಿ ಅಥವಾ ಅವರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಅಂತಲೇ ಹೇಳ್ತಿದ್ದಾರೆ. ಯಾಕೆಂತಂದರೆ ಇದರಿಂದ ನಿಮಗೇನೆ ನೀವು ಅವರ ಮೇಲೆ ಡಿಪೆಂಡ್ ಆಗಿಬಿಡ್ತೀರ. ನಿಮ್ಮ ಪ್ರೀತಿ ನಂಬಿಕೆನೆಲ್ಲ ನೀವು ಅವ್ರ ಮೇಲೆ ಇಟ್ಬಿಡ್ತೀರ, ನಿಮ್ಮ ಖುಷಿನ ಅವರಲ್ಲಿ ಅರ್ಪಿಸ್ಬಿಟ್ಟಿರ್ತೀರ. ಹಾಗಾಗಿ ಇಂಥ ತಪ್ಪನ್ನ ಮಾಡೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ನೀವು ಅವರ ಬಗ್ಗೆ ಸರಿಯಾಗಿ ವಿಚಾರಿಸಿ, ಯೋಚಿಸಿ ಡಿಸಿಷನ್ಸ್ನ ತೊಗೊಳೋದು ಒಳ್ಳೆಯದು. ಇಲ್ಲಾಂದರೆ ಮೋಸ ಹೋಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ನಿಮ್ಮ ಜ್ಞಾನದ ಶಕ್ತಿ ಏನೆಂದರೆ ಆತ್ಮವಿಶ್ವಾಸ. ಏನೇ ಆದರೂ ನೀವು ಕುಗ್ಗೋದಿಲ್ಲ, ಏನೇ ಆದರೂ ನೀವು ಪ್ರಯತ್ನ ಮಾಡಿದ್ರೂ ನನ್ನ ಕೈನಲ್ಲಿ ಆಗುತ್ತೆ ಅಂತೇಳಿ ಮುನ್ನುಗ್ಗುತ್ತಿದ್ದೀರಲ್ಲ, ಈ ಒಂದು ಪ್ರಯತ್ನನೇ ನಿಮಗೆ ಫಲ ಕೊಡೋದು. ಈ ಆತ್ಮವಿಶ್ವಾಸನ ನೀವು ಕಳ್ಕೊಳೋದಕ್ಕೆ ಹೋಗಬೇಡಿ. ಯಾವಾಗಲೂ ನನ್ನನ್ನು ನೀವು ನೆನಪಿಸ್ಕೊಳ್ರಿ. ಇನ್ನು ಕೆಲವರಿಗೆ ನಿಮ್ಮ ಒಳಗಡೆ ಜ್ಞಾನದ ಶಕ್ತಿ ಇದೆ, ಅದೇ ನಿಮಗೆ ಬ್ರಹ್ಮಾಸ್ತ್ರ ಆಗಿ ವರ್ಕೌಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಹೇಗೆ ಅಂದರೆ ಆತ್ಮವಿಶ್ವಾಸ, ನಿಮ್ಮ ಜ್ಞಾನದ ಶಕ್ತಿ ಅಂದರೆ ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಹೆಚ್ಚು ಇದ್ದಷ್ಟು ನಾವು ಗೆಲ್ತೀವಿ. ಇಲ್ಲಿ ಓವರ್ ಕಾನ್ಫಿಡೆನ್ಸ್ ಅಂತ ಹೇಳ್ತಿಲ್ಲ. ಓವರ್ ಕಾನ್ಫಿಡೆನ್ಸ್ ಅಂತಂದರೆ ನಾನು ಮಾಡ್ತೀನಿ, ನನ್ನ ಕೈನಲ್ಲಿ ಆಗುತ್ತೆ ಅನ್ನೋದು. ಇಲ್ಲಿ ಅದನ್ನು ನಾನು ಹೇಳ್ತಿಲ್ಲ. ಆತ್ಮವಿಶ್ವಾಸ ಅಂತಂದರೆ ನಾನು ಪ್ರಯತ್ನ ಮಾಡ್ತೀನಿ, ನಾನು ನಂಬಿರೋ ಗುರುಗಳು, ನಾನು ನಂಬಿರೋ ದೇವರು ನನ್ನ ಜೊತೆಗಿದ್ದಾರೆ, ಅದರಿಂದ ನನ್ನ ಒಂದು ಒಳ್ಳೆಯ ಪ್ರಯತ್ನ ನಮಗೆ ಫಲ ಕೊಡುತ್ತೆ ಅನ್ನೋ ಒಂದು ನಂಬಿಕೆ. ಈ ಆತ್ಮವಿಶ್ವಾಸದಿಂದ ನೀವು ಎಲ್ಲನೂ ಅಚೀವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆಮೇಲೆ ಇನ್ನು ಕೆಲವರಿಗೆ ನಾನೇನೋ ಒಂದು ಕೆಲಸಗಳನ್ನು ಮಾಡಬೇಕು, ನನಗೇನೋ ಆಸೆಗಳಿದ್ದಾವೆ, ಅದಕ್ಕೆ ನನಗೆ ಕೆಲವರ ಸಹಾಯ ಬೇಕಾಗಬಹುದು, ಕೆಲವೊಂದು ಅವಕಾಶಗಳು ಬೇಕಾಗಬಹುದು, ಅದಕ್ಕೆ ನನಗೆ ಯಾರ್ದಾದ್ರೂ ಸಪೋರ್ಟ್ ಸಿಗುತ್ತಾ ಅಂತ ಕೇಳ್ತಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಕೊಡುವವರು ಮತ್ತು ನಿಮ್ಮ ದಾರಿಯಲ್ಲಿ ಸಹಾಯ ಮಾಡುವವರು ಇದ್ದಾರೆ, ಬರುತ್ತಿದ್ದಾರೆ. ಅದನ್ನು ನೀವು ಕರೆಕ್ಟಾಗಿ ಬಳಸ್ಕೊಂಡು ನಿಮ್ಮ ಒಂದು ಧ್ಯೇಯನ ನೀವು ಅಚೀವ್ ಮಾಡಿ, ಸಾಧಿಸಿ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಬಾಬಾರವರೇ ನಿಮ್ಮ ಧಾರ್ಮಿಕ ದಾರದ ರೂಪದಲ್ಲಿ ಬರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಾಬಾರವರ ಮೂಲಕ ನೀವು ಮಾನವ ಜನ್ಮನ ಸಾರ್ಥಕತೆಯನ್ನು ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ಬಾಬಾರವರೇ ಖುದ್ದು ನಿಮಗೆ ತಿಳಿಸ್ಕೊಡ್ತಾರೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಈ ಶ್ರಾವಣದ ಮಾಸದಲ್ಲಿ ಇದರಿಂದನಾದ್ರೂ ನನಗೆ ಇಲ್ಲಿಂದನಾದ್ರೂ ನನಗೆ ಬದಲಾವಣೆ ಸಿಗುತ್ತಾ, ಏಳಿಗೆ ಸಿಗುತ್ತಾ ಅಂತ ಕೇಳ್ತಿದ್ರೆ ಖಂಡಿತವಾಗ್ಲೂ ಈ ಶ್ರಾವಣ ಮಾಸದ ಪರಿಣಾಮದಿಂದ ಅಂದರೆ ಪಾಸಿಟಿವ್ ಎನರ್ಜಿಯಿಂದ ನಿಮ್ಮೆಲ್ಲ ಸಮಸ್ಯೆಗಳು ತಾತ್ಕಾಲಿಕ ಅಂತ ಹೇಳ್ತಿದ್ದಾರೆ. ಅವು ತಾತ್ಕಾಲಿಕ ಅಂತಂದರೆ ಇವತ್ತಿರುತ್ತೆ, ನಾಳೆ ಹೋಗ್ಬಿಡುತ್ತೆ, ಒಳ್ಳೆಯ ದಿನಗಳು ಬರುತ್ತೆ ಅನ್ನೋದನ್ನು ಸೂಚಿಸ್ತಿದೆ. ಖಂಡಿತವಾಗ್ಲೂ ಒಳ್ಳೆಯದಾಗೆ ಆಗುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ನಿಮ್ಮ ಶ್ರದ್ಧೆ ಮತ್ತು ಸಬೂರಿನ ಈ ಒಂದು ಕಾಲದಲ್ಲಿ ಅಂದರೆ ತಾಳ್ಮೆ ಮತ್ತು ನಂಬಿಕೆಯಿಂದ ನೀವು ಪ್ರಾರ್ಥನೆ ಭಕ್ತಿಗಳನ್ನು ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅಂತ ಹೇಳ್ತಿದ್ದಾರೆ. ಇದು ಬಹಳನೇ ಮುಖ್ಯ. ಜೀವನ ಒಂದು ಗುರಿನ ನಾವು ಧ್ಯೇಯನ ಸಾಧಿಸಬೇಕು, ನಮ್ಮ ಎಲ್ಲ ರೀತಿಯಿಂದ ಒಂದು ಗೌರವ ಪಡಿಬೇಕು ಅಥವಾ ಮರ್ಯಾದೆ ಸಿಗಬೇಕು, ನಾನು ಅಷ್ಟೊಂದು ಎಫರ್ಟ್ ಹಾಕ್ತಿದ್ದೀನಿ, ನಾನು ಅಂದ್ಕೊಂಡಿದ್ದು ಆಗಬೇಕು ಅಂತಂದರೆ ತಾಳ್ಮೆ ಅನ್ನೋದು ಬಹಳನೇ ಮುಖ್ಯ. ಬಾಬಾರವರೇ ಹೇಳಿದ್ದಾರೆ, ನಿಮ್ಗೆ ಒಳ್ಳೊಳ್ಳೆ ಅವಕಾಶಗಳು, ಒಳ್ಳೊಳ್ಳೆ ದಾರಿಗಳು, ಮಾರ್ಗದರ್ಶಕರು ನಿಮಗೆ ಸಿಗ್ತಾರೆ ಅಂತ ಹೇಳಿದ್ದಾರೆ. ಅವನ್ನ ನೀವು ಬಳಸ್ಕೊಳೋದ್ರಿಂದ ನೀವು ಸಂಕಷ್ಟಗಳಿಂದ ಆದಷ್ಟು ಶೀಘ್ರವಾಗಿ ಹೊರಗೆ ಬರ್ತೀರಾ ಅಂತಲೇ ಹೇಳ್ತಿದ್ದಾರೆ ಇಲ್ಲಿ. ಈ ಪ್ರಕಾರ ನಿಮ್ಮ ಜೀವನದಲ್ಲಿ ಆಂತರಿಕ ಬದಲಾವಣೆ ಕೂಡ ಪ್ರಾರಂಭವಾಗಿದೆ. ದೇವರ ಅನುಗ್ರಹ ತಡವಾಗಬಹುದು, ಆದರೆ ಅದು ಸಿಗದೆ ಅಂತೂ ಇರೋದಿಲ್ಲ. ಸ್ವಲ್ಪ ಲೇಟ್ ಆದ್ರೂ ನಿಮಗೆ ಫಲ ಏನು ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಧೈರ್ಯವಾಗಿರ್ರಿ, ಸಂಕಷ್ಟವು ನಿಮಗೆ ತೊಂದರೆ ಕೊಡಲಾರದು. ಏನು ಕಷ್ಟ ಬಂತು ಅಂತೇಳಿ ಕುಗ್ಗೋದಕ್ಕೆ ಹೋಗಬೇಡಿ, ಪ್ರಯತ್ನನ ಬಿಡೋದಕ್ಕೆ ಹೋಗಬೇಡಿ, ನಂಬಿಕೆನ ಕಳ್ಕೊಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ಶಿವ ಮತ್ತು ಸಾಯಿಬಾಬಾರವರ ಆಶೀರ್ವಾದ ನಿಮ್ಮ ಹೃದಯದೊಳಗಡೆ ಸದಾ ಇರಲಿ. ಅದನ್ನು ನೀವು ಯಾವಾಗಲೂ ಸಾಯಿ ಶಿವ, ಸಾಯಿ ಶಿವ, ಓಂ ನಮಃ ಶಿವಾಯ, ಓಂ ಸಾಯಿ, ಓಂ ಸಾಯಿನಾಥಾಯ ನಮಃ ಅಂತೇಳಿ ನೀವು ಈಗ ಜಪ ಮಾಡೋದ್ರಿಂದ, ಸದಾ ಅವ್ರನ್ನ ಧ್ಯಾನ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ, ನಿಮ್ಮ ಮನಸ್ಸು ಮನೆ ಶುದ್ಧವಾಗುತ್ತದೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಶ್ರಾವಣ ಮಾಸದ ಪ್ರತಿದಿನವೂ ಶಿವನಿಗೆ ಅರ್ಘ್ಯ ನೀಡೋದು, ಬಿಲ್ವಪತ್ರೆ, ಧೂಪ, ದೀಪ, ಆರತಿ ಮಾಡೋದ್ರಿಂದನೂ ನಿಮ್ಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಾಲದಲ್ಲಿ ಹೊಸ ಕೆಲಸದ ಯತ್ನಗಳಿಗೆ ಶುಭ ಸಮಯವಾಗಿದೆ. ಈ ಶ್ರಾವಣ ಮಾಸದಲ್ಲಿ ನೀವೇನಾದರೂ ಹೊಸ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಹೊಸದಾಗಿ ಏನಾದರೂ ನೀವು ಕೆಲಸನ ಮಾಡಬೇಕು ಅಥವಾ ಪ್ರಯತ್ನನ ಮಾಡಬೇಕು, ಈ ಟೈಮ್ ಸರಿಯಾಗಿದೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಶುಭವಾಗಿದೆ. ಪ್ರಯತ್ನ ಮಾಡಿ, ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಹಳೆಯ ಕೆಲಸಗಳು ಯಾವುದಾದ್ರೂ ನಿಂತಿದ್ರೆ ಮರು ಪ್ರಾರಂಭವಾಗುತ್ತದೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಇನ್ನು ಶ್ರಾವಣ ಮುಗಿಯೋದ್ರೊಳಗಡೆ ಅದು ಕೂಡ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಹೊಸ ಕೆಲಸ, ನೌಕರಿ ಅಥವಾ ಮದುವೆಗಾಗಿ ಕಾಯುತ್ತಿದ್ದರೆ ಶೀಘ್ರದಲ್ಲಿ ನಿಮಗೆಲ್ಲಾನು ನಿರ್ಧಾರಕ್ಕೆ ಬರುತ್ತದೆ. ಅಂದರೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಅದಕ್ಕೆ ಒಂದು ಸೂಚನೆಯೂ ಸಿಗುತ್ತೆ, ಒಂದು ಹಿಂಟ್ ಸಿಗುತ್ತೆ. ಶಿವ ಮತ್ತು ಪಾರ್ವತಿಗೆ ನೀವು ಆರಾಧನೆ ಮಾಡೋದ್ರಿಂದ ಮದುವೆ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತಲೇ ಹೇಳ್ಬಹುದು. ಶಿವ ಮತ್ತು ಪಾರ್ವತಿಗೆ ನೀವು ಆರಾಧನೆ ಮಾಡೋದ್ರಿಂದ ಮದುವೆ ಸಮಸ್ಯೆಗಳಿಗೆ ಏನು ವಿಘ್ನಗಳಾಗ್ತಿದಾವಲ್ಲ ಅವು ದೂರ ಆಗಿ ನಿಮ್ಮ ಮದುವೆಯು ಫಿಕ್ಸ್ ಆಗುವ ಸಾಧ್ಯತೆ ಇದೆ ಅಂತಲೇ ಹೇಳ್ತಿದ್ದಾರೆ. ಯಾಕೆ ಅಂತಂದರೆ ನೀವು ಎಮೋಷ್ನಲ್ ಆಗಿ ಒಬ್ಬರ ಮೇಲೆ ಡಿಪೆಂಡ್ ಆಗೋದಾಗಲಿ ಅದು ಆಗಬಾರ್ದು. ನೀವು ನಿಮ್ಮ ಒಳಗಡೆ ಇರ್ತಕ್ಕಂಥ ಸ್ಟ್ರೆಂತ್, ಓನ್ ಸ್ವಂತ ಸ್ಟ್ರೆಂತಿಂದ ನೀವು ಮುಂದೆ ನಡಿಬೇಕಲ್ವ, ಅದಕ್ಕೋಸ್ಕರ ಬಾಬಾನೇ ಅದನ್ನು ತಡೆದಿದ್ದಾರೆ, ಅವರ ಒಂದು ಶಕ್ತಿಯಿಂದ ತಡೆದಿದ್ದಾರೆ. ನೀವು ಕಂಫರ್ಟ್ ಝೋನಲ್ಲಿದ್ದೀರ. ನಾನು ಇದರಿಂದ ಹೊರಗೆ ಹೋದರೆ ನನಗೆ ಏನಾಗುತ್ತೋ, ನನ್ನ ಕೈನಲ್ಲಿ ಆಗಲ್ವೇನೋ, ನನಗೆ ಭಯ ಆಗುತ್ತೆ, ನನಗೇನಾದ್ರು ಹೆಚ್ಚು ಕಮ್ಮಿ ಆಗಬಹುದೇನೋ, ನನಗೆ ಯಾರ್ದು ಸಪೋರ್ಟ್ ಸಿಗಲ್ಲೇನೋ ಅನ್ನೋ ಒಂದು ನೆಗೆಟಿವ್ ಬಿಲೀಫ್ನಲ್ಲಿ ಸ್ಟ್ರಾಂಗಾಗಿ ಕೂತ್ಕೊಂಡ್ಬಿಟ್ಟಿದ್ದೀರ. ಆ ಒಂದು ಕಂಫರ್ಟ್ ಝೋನಿಂದ ಹೊರಗೆ ಬನ್ನಿ, ನೀವು ಪ್ರಯತ್ನ ಮಾಡಿರಿ. ಪ್ರತಿಯೊಬ್ಬರು ಇಲ್ಲಿ ಇಂಡಿಪೆಂಡೆಂಟ್. ಹಾಗಾಗಿ ನೀವು ಪ್ರಯತ್ನ ಮಾಡಿದರೆ ನನ್ನ ಆಶೀರ್ವಾದ ಕೃಪೆ ಇರೋದ್ರಿಂದ ನಿಮಗೆ ಏನು ಬೇಕೋ ಅದನ್ನು ನಾನು ಕೊಡ್ತೀನಿ. ಡಿಪೆಂಡೆಂಟ್ ಆಗೋದಕ್ಕೆ ಹೋಗಬೇಡಿ, ಪ್ರಯತ್ನ ಮಾಡಿರಿ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಮೌನವಾಗಿರ್ರಿ, ಮೌನ ಧ್ಯಾನನ ಪ್ರಾಕ್ಟೀಸ್ ಮಾಡಿರಿ, ಅದರಿಂದ ನಿಮಗೆ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಬಾಬಾ. ಇನ್ನು ಕೆಲವರಿಗೆ ನಿಮ್ಮ ಜೀವನದ ಹೊಸ ಬಾಗಿಲು ಈಗ ತೆರೆದುಕೊಳ್ಳುತ್ತಿದೆ. ನೀವು ಏನು ಇಷ್ಟು ದಿನ ಕಷ್ಟಪಟ್ಟಿದ್ರಿ, ಏನು ನೀವು ಶ್ರಮ ಪಟ್ಟಿದ್ರಿ, ಓದೋದಕ್ಕಾಗಿರಲಿ, ಜಾಬ್ ಸಲುವಾಗಿರಲಿ, ಅಥವಾ ಜೀವನದಲ್ಲಿ ಬರೀ ಬೇರೆಯವ್ರಿಗೆ ಮಾಡೋದಾಯಿತು, ನನ್ನ ಜೀವನದಲ್ಲಿ ಯಾವಾಗ ಬೆಳಕು ಬರುತ್ತೆ, ನನ್ನ ಒಂದು ಶ್ರಮಕ್ಕೆ ಯಾವಾಗ ಫಲ ಸಿಗುತ್ತೆ. ಈಗ ಹೌಸ್ ವೈಫ್ಗಳೇ ಆದರೆ ಮನೇಲೆಲ್ಲ ಕೆಲಸ ಮಾಡಿ ಎಲ್ಲರಿಗೂ ಮಾಡ್ತಿದ್ದೀರ, ನನಗೆ ಯಾವಾಗ ರಿಲೀಫ್ ಸಿಗುತ್ತೆ, ಯಾವಾಗ ರೆಸ್ಟ್ ಸಿಗುತ್ತೆ, ನನ್ನ ಇಷ್ಟದಂತೆ ನಾನು ಟ್ರಿಪ್ಪಿಗೆ ಹೋಗೋದು ಯಾವಾಗ, ಒಳ್ಳೊಳ್ಳೆ ದೇವರುಗಳ ದರ್ಶನ ಮಾಡೋದು ಯಾವಾಗ, ಇಂಥ ಸಣ್ಣ ಪುಟ್ಟ ಆಸೆಗಳು ಈಡೇರಿರೋದಿಲ್ಲ, ಅಂಥವು ಸಹಿತ ಈಡೇರುತ್ತೆ, ನಿಮಗೆ ಒಳ್ಳೆಯದಾಗುತ್ತೆ. ಈ ಶ್ರಾವಣ ಮಾಸದಿಂದ ನಿಮಗೆ ಶುಭವಾಗುತ್ತದೆ, ನನ್ನ ಕೃಪೆ ನಿಮ್ಮ ಮೇಲಿದೆ, ಹೊಸ ಬಾಗಿಲು ತೆರೀತಿದೆ ಅಂತಲೇ ಹೇಳ್ತಿದ್ದಾರೆ ಬಾಬಾ. ಧೈರ್ಯದಿಂದ ನೀವು ಮುಂದುವರಿಯಿರಿ, ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ಮುಂದುವರಿಯೋದ್ರಿಂದ ನನ್ನ ಆಶೀರ್ವಾದದಿಂದ ನಿಮ್ಮ ಈ ಒಂದು ಶ್ರಾವಣ ಮಾಸದ ಫಲ ಏನು ಶುಭ ಫಲ ಇದೆಯಲ್ಲ ನಿಮಗೆ ಸಿಗುತ್ತೆ. ನೀವು ಮಾಡ್ತಿದ್ದ ಪ್ರತಿಯೊಬ್ಬರು ಇಲ್ಲಿ ಶ್ರಾವಣ ಮಾಸದಲ್ಲಿ ಶಿವನ ಪೂಜೆ, ಶನೇಶ್ವರನ ಪೂಜೆ, ಹನುಮಂತಂದು ಆಗಿರಲಿ, ಮನೆ ದೇವ್ರದ್ದಾಗಿರಲಿ, ಮಹಾಲಕ್ಷ್ಮಿದು, ವಿಷ್ಣು, ಯಾವುದೇ ದೇವ್ರದ್ದಾಗಿರಲಿ, ನೀವು ಮಾಡ್ತಿರೋ ಆರಾಧನೆಗಳೆಲ್ಲ ಸಾಯಿಬಾಬಾರವರ ಮೂಲಕ ನನಗೆ ಎಲ್ಲವೂ ತಲುಪುತ್ತಿದೆ ಅಂತಲೇ ಹೇಳ್ತಿದ್ದಾರೆ ಶಿವದೇವರು. ಯಾಕೆಂದರೆ ಬಾಬಾರವರು ಎಲ್ಲ ರೀತಿಯಿಂದ ದರ್ಶನ ಕೊಟ್ಟಿದ್ದಾರೆ ಅವರ ಭಕ್ತರಿಗೆ. ಹಾಗಾಗಿ ನೀವು ಯಾವುದೇ ದೇವರ ಪೂಜೆ ನೀವು ಮಾಡಿದ್ರೂ ಪರೋಕ್ಷವಾಗಿ ನನಗೆ ತಲುಪುತ್ತದೆ ಅಂತ ಶಿವದೇವರು ಹೇಳ್ತಿದ್ದಾರೆ. ಬಾಬಾರವರಲ್ಲಿ ನೀವು ನನ್ನನ್ನು ಕಂಡ್ರೂ ನನಗೆ ಸಂತೋಷ, ಹಾಗೂ ನೀವು ನನ್ನ ಈ ರೂಪದಲ್ಲೇ ನೀವು ಆರಾಧನೆ ಮಾಡಿದರೆ ಅದನ್ನು ನನಗೆ ತಲುಪುತ್ತೆ. ಒಟ್ಟು ನಿಮ್ಮಲ್ಲಿ ಭಕ್ತಿ ನೂರು ಮಡಿಯಾಗಿ ಇರಲಿ. ನಿಮಗೆ ಏನೇನು ಬೇಕು, ನಾನು ಏನೇನು ಬೇಕೋ ಅವೆಲ್ಲವನ್ನು ನಾನು ನಿಮಗೆ ಕೊಡ್ತೀನಿ. ನಿಮ್ಮ ಜೀವನದ ಒಳ್ಳೆಯದರತ್ತ ಹಾಗೂ ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಮಾಡಲು ನನ್ನೆಲ್ಲ ಶ್ರಮವನ್ನು ನಾನು ಹಾಕ್ತಿದ್ದೀನಿ. ನನ್ನೆಲ್ಲ ಆಶೀರ್ವಾದಗಳು ಸಂಪೂರ್ಣವಾಗಿ ನಿಮಗೆ ಬೆಂಬಲ ನೀಡುತ್ತದೆ ಮತ್ತು ಇರುತ್ತದೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಕೊನೆಯದಾಗಿ ನಿಮ್ಮ ಜೀವನದ ಪರ್ಪಸ್, ಲೈಫ್ ಪರ್ಪಸ್ ಅನ್ನೋದು ಏನಿದೆಯಲ್ಲ ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿರಿ. ಗಂಡ ತಂದು ಹಾಕ್ತಾನೆ, ನಾನು ಮಾಡಿ ಹಾಕ್ತೀನಿ, ಅಥವಾ ನಾನು ತಂದು ಹಾಕಬೇಕು, ನನ್ನ ಹೆಂಡತಿ ಮಕ್ಕಳು ಮಾಡಿ ಹಾಕಬೇಕು, ನನಗೆ ಅವ್ರು ನೋಡಬೇಕು, ಇದು ಒಂದೇ ಅಲ್ಲ ಜೀವನದ ಧ್ಯೇಯ. ಜೀವನದ ಧ್ಯೇಯ ಏನು? ಪ್ರತಿಯೊಬ್ಬರಿಗೂ ಪ್ರೀತಿ ಕೊಡ್ರಿ, ಪ್ರೀತಿ ಪಡೀರಿ. ಅದರ ಜೊತೆ ನಿಮಗೂ ಸಹಿತ ಸ್ವಲ್ಪ ಟೈಮ್ ಕೊಡಿರಿ, ಧ್ಯಾನ ಮಾಡಿರಿ, ನನ್ನ ನಾಮ ಜಪ ಮಾಡಿರಿ. ನಿಮ್ಮ ಮನುಷ್ಯರ ಒಂದು ಧ್ಯೇಯ ಏನಿದೆಯಲ್ಲ ಅದನ್ನು ನೀವು ಸಾಧಿಸಿರಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ನನ್ನ ಮೇಲೆ ನೀವು ನಂಬಿಕೆ ಇಟ್ಟು ನಾನು ಹೇಳಿರ್ತಕ್ಕಂತಹ ಎಲ್ಲ ವಿಷಯದ ಮೇಲೆ ನೀವು ಫೋಕಸ್ ಮಾಡಿ ಪ್ರಯತ್ನ ಮಾಡಿದರೆ ಖಂಡಿತವಾಗಲೂ ನಿಮಗೆ ಮನುಷ್ಯ ಜನ್ಮದ ಫಲ ನಿಮಗೆ ಸಿಗುತ್ತೆ. ನಿಮಗೆಲ್ಲ ರೀತಿಯಿಂದ ಸುಖ, ಸೌಭಾಗ್ಯ, ಆರೋಗ್ಯ, ಆಯುಷ್ಯ ಎಲ್ಲ ದೊರೆತು ನೀವು ನಿಮ್ಮ ಜೀವನವನ್ನು ಸಾರ್ಥಕ ರೀತಿಯಲ್ಲಿ ಕೊನೆಗೊಳಿಸುತ್ತೀರಿ ಅಂತಲೇ ಹೇಳ್ತಿದ್ದಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿಬಾಬಾ ಮತ್ತು ಶಿವದೇವರ tarot ಸಂದೇಶ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್, ಓಂ ನಮಃ ಶಿವಾಯ.